ಹೇಳಿ.
ಫಸ್ಟಿಗೆ ಬಂದು ಅದು ಪೂಜೆ ಮಾಡಿಸ್ಕೊಂಡು ಆಮೇಲೆ ಎರಡನೇ ಸಲ ಬಂದಾಗ ಹರಕೆ ಮಾಡ್ಕೊಂಡು ಹೋದ್ವಿ.
ಹಾಂ ಹಾಂ
ಹಿಂಗೆ ಕಡೆ ನಾರ್ಮಲ್ ಡೆಲಿವರಿ ಆದರೆ ಬಂದು ಸೇರಿ ಓಡಿಸ್ತೀವಿ, ಮನೆಗೆ ಕೊಡ್ತೀವಿ ಅಂತ ಹೇಳಿ ಮೂರು ತಿಂಗಳು ತುಂಬಿತು ಬಂದು ಹರಕೆ ತೀರಿಸಿದ್ವಿ.
ಹಾಂ
ಅರ್ಕೆ ತೀಸಿಲ್ಲ ಅಂದ್ರೆ ಏನು ಮಾಡುತ್ತೆ ಹೇಳು ಹಂಗೆ ಅದನ್ನ.
ಅಲ್ಲ, ಫಸ್ಟ್
ಅದೇ ಹರಕೆ ತೀರ್ಸೋದಂದರೆ ಈ ಥರ ಆಗೈತೆ ಈಗ.
ಏನಾಗೈತೆ?
ಕಾಲೆತ್ತ ಎತ್ತ ಕಾಲ ಹೆಜ್ಜೆಕ್ಕೆ ಕಾಲ.
ಅರ್ಕೆ ತೀಸಿಲ್ಲ ಅಂದ್ರೆ ತೊಂದರೆ ಕೊಡುತ್ತೆ ಅಂತ ಹೇಳಿ.
ಎಷ್ಟು ದಿನ ಎಷ್ಟು ದಿನಕ್ಕೆ ಬರ್ತೀನಿ ಅನ್ಕೊಂಡಿದ್ರಿ? ಮಗು ಆದ್ಮೇಲೆ ಬರ್ತೀನಿ ಅನ್ಕೊಂಡಿದ್ರಿ?
ಹ್ಞೂ, ಮೂರು ತಿಂಗಳು ತುಂಬಿದಂಗೆ ಬರ್ತೀವಿ ಅನ್ಕೊಂಡಿದ್ವಿ. ಮೂರು ತಿಂಗಳು ಬಿಟ್ಟು ಕರ್ಕೊಂಬಂದಿದ್ದೀವಿ.
ಓಕೆ ಓಕೆ ಈಗ ಓಕೆ, ಸರಿ ಹೋಗುತ್ತೆ ಬಿಡಿ.
ದೇವಸ್ಥಾನದಾಗೆ ಹರಕೆ ಕಟ್ಕೊಂಡೆ, ಅಮ್ಮ ನಿನ್ನ ಸ್ಥಾನಕ್ಕೆ ಬಂದು ನಾನು ಕಸ ಹೊಡಿತೀನಮ್ಮ ಅಂತ.
ಹ್ಞೂ
ಒಂದಿನ ಬಂದು ಇಲ್ಲಿ ಬಂದು ಪ್ರಸಾದ ತೀರ್ಥ ತಗೊಂಡೋದೆ, ತಾಯ್ತ ತಗೊಂಡೋಗಿದ್ದೆ.
ಹ್ಞೂ
ಒಂದು ವಾರ ಹದಿನೈದು ದಿನಕ್ಕೆಲ್ಲ ಹಾಸ್ಪಿಟ್ಲಿಂದ ಮನೆಗೆ ಬಂದೆ.
ಹ್ಞೂ
ದೇವ್ರು ಇಲ್ಲಿ ಹೇಳಿದ್ರು ಕಟ್ಟು ಓಡಿಸ್ಬೇಕು ಅಂತೇಳಿ. ಅಮಾವಾಸ್ಯೆಗೆ ಬಾ, ಇಲ್ಲ ಪ ಪೌರ್ಣಮಿಗೆ ಹುಣ್ಣಿಮೆಗೆ ಬರ್ರಿ ಅಂತ ಹೇಳಿದರು.
ಹ್ಞೂ
ಆವಾಗ ನಾವು ಎಲ್ಲ ಪೂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬೆಳಗ್ಗೆನೇ ಬಂದು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ವಿ.
ಯಾವ ಊರು ತಮ್ಮ ನಿಮ್ಮದು?
ನಮ್ಮದು ಹೊಸಕೋಟೆ ಹತ್ರ ಸೂಲೂರಲ್ಲೇ.
ಪುಣ್ಯಾತ್ಮ ಇಟ್ಕೋ. ಬಡವರು ನೀವು?
ಹೌದು, ಬರೋಬರ.
ಕಾರಾಗ ಬಂದಿರಾ? ಕಾರ್ ತಗೊಂಬಂದಿರಾ? ಒಂಚೂರು ಅಕ್ಕಿ ತಗೊಂಡು ಯಾರೊಬ್ರು.
ಅಕ್ಕಿ ಮೂಟೆ ತಂದ್ಕೊಡಿ, ಬೇಡ ನಮ್ಗೆ ಬೇಡ
ಕೊಟ್ಟಿದ್ದೀವಿ, ಬೇಡ, ತಂದ ನಾವೇ ತಂದು ಕೊಟ್ಟಿದ್ದೀವಿ.
ನಾನೇನು ಚೀಲ ಕೊಡ್ತೀನಿ, ನಾವು ಚೀಲ ಕೊಡ್ತೀವಿ
ಬೇಡ, ಆಯ್ತು ಕೊಡಿ ಕೊಡಿ, ಹಾಂ ಕೊಡಿ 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 ಆಯ್ತು.
ಬೇಡ ಬೇಡ ಅಣ್ಣ.
ಪ್ಲೀಸ್. ಹೀಗೆ
ಈಗ ಪಾಪು ಹುಷಾರಾಗಿದ್ದಾನ?
ಹಾಂ, ಪಾಪ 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 ಹುಷಾರಾಗಿದೆ.
ಪಾಪ ಈ ಸಮಯ ಇನ್ನೊಂದೇನಾಗಿದೆ, ಪೈಪ್ ಹಾಕ್ಬೇಕು ಅಂತ ಡಯಾಲಿಸಿಸ್ಗೆ ಪೈಪ್ ಹಾಕ್ಬೇಕು ಅಂತ ಹೇಳಿದ್ದಾರೆ.
ಕಿಡ್ನಿ ಫೇಲ್ಯೂರ್ ಅಂತ
ಡಯಾಲಿಸಿಸ್ ಮಾಡಿಸ್ಬೇಕು, ಅದಕ್ಕೆ
ದಿನ ಒಂದಲ್ಲಿ ತೀರ್ಥ ಕುಡೀರಿ, ಮೊಸರನ್ನ ಮಾಡಿ ಊಟ ಮಾಡಿಸಿ, ಅಮ್ಮನ ತೀರ್ಥ ಕುಡಿ.
ಹಾಂ ಆಯ್ತು.
ಎಳ್ಳೆ ಆಮೇಲೆ ಅದ
ಎತ್ಕೊಳಣ್ಣ, ಎತ್ಕೊ.
ದಿನ ಒಂದೊಂದು ತೀರ್ಥ ಕುಡೀರಿ, ವಾ ಹಾಲನ್ನು ಊಟ ಮಾಡಿ, ಸರ್ವಾರೋಗ್ಯ ಸಿದ್ಧಿರೋ ಸಾಮರ್ಥ್ಯ ಅಲ್ಲಿ ನೋಡೋಣ. ಯಾವ ಕಾಯಿಲೆ ಇಲ್ದಂಗೆ ಇಲ್ಲಿ ಮಗಳೇ ನಿಂಗೆ ಯಾವ ಮಾಡ್ಕಂದ
ಚೈತ್ರ
ಆ ಮಾಡಪ್ಪ. ನಿಮ್ಮ ತಾಯಿ ಇದ್ದಾರಾ?
ಹಿಂದೆ ಬನ್ನಿ.
ನಮ್ಮ ನಮ್ಮ ತಾಯಿ ಇದ್ದಾರೆ
ಎಲ್ಲಿದ್ದಾರೆ?
ಅವರು ಸೌರಲ್ಲಿ ಇವರು ಬೆಂಗಳೂರಲ್ಲಿ ಅಂಗಡಿ ಮಾಡಿದ್ದಾರೆ.
ಮನೇಲಿ, ನಮ್ಮ ಅತ್ತೆ ಇದ್ದಾರೆ.
ನೀವೇನು ಕೂಲಿ ಮಾಡ್ತೀರಾ?
ನಾವು ಅಂಗಡಿ ಇದೆ, ಚಿಕನ್ ಮಟನ್ ಅಂಗಡಿ ಇದೆ.
ಹೌದ್ರಾ?
ಹ್ಞೂ, ಅಕ್ಕನ ಆಯ್ತು.
ಅದಕ್ಕೊಂದು ಫೋಟೋ ಹಾಕೊಳ್ಳಿ, ವ್ಯಾಪಾರ ಚೆನ್ನಾಗಿ ಆಯ್ತಾ? ಇನ್ನೊಂದು ಸಾರಿ ಅಕ್ಕಿ ತಂದ್ಕೊಡಿ, ಇನ್ನೊಂದು ಸಾರಿ ಕೊಡಿ. ಆಗ ಬನ್ನಿ ಮಗಳಲ್ಲಿ,
ಚೈತ್ರ
ನನಗೆ ಬನ್ನಿ, ಈ ಕಡೆ ಬನ್ನಿ, ಆಮೇಲೆ ಬನ್ನಿ ನೀವು.
ಬಾ ಬಾ
ತಂಗಿ ತಂಗಿ ದೇವರು ನಿಂಗೆ ಹೆಚ್ಚಿನ ಆಯಾಸಾರ ಕೊಡಲಿ, ಯಾವುದೇ ಕಾಯಿಲೆ ನಿಮ್ಗೆ ಬರ್ದಂಗೆ ಇರಲಿ ಪಕ್ಕ.
ಬಾಮ್ಮ ಇದೆ ಮುಂದೆ ಬಾ.
ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹಾಲು ನಮ್ಮ ಪೂಜೆ ಮಾಡಿ, ನೀನು ಅಷ್ಟು ತಂಗಿ ಮಾಡು.
ಸಮಯ
ಭಕ್ತಿ ಎಂಬುದು ನಮ್ಮಲ್ಲಿ ನೀನು ಹೆಂಗಿದೆ ಗೊತ್ತಾ? ನನ್ನ ತಂಗಿ
ಬರಂತ ಬಾ
ನನ್ನ ತಂಗಿನೂ ಇದ್ದಾಳಪ್ಪ, ನಂಗೆ ಅಕ್ಕನೂ ಇದ್ದಾರೆ, ಅವಳೇ ಅಕ್ಕ.
ಅಮ್ಮ, ಸ್ವಲ್ಪ ಅವ್ರಿಗೆ ದಾರಿ ಬಿಡಿ ಅಮ್ಮ.
ನಮ್ಮ ಅಕ್ಕ ಮಾರಿ, ನನ್ನ ತಂಗಿ ಚೌಡಿ, ಇಬ್ಬರು ಇದ್ದಾರೆ.
ಹ್ಞೂ ಹ್ಞೂ
ಬಾ
ಎತ್ಕೊಂಬ
ಅಣ್ಣ ಇದ್ದಾರೆ ನನಗೆ.
ಅಮ್ಮ, ಸ್ವಲ್ಪ ಅವ್ರಿಗೆ ದಾರಿ ಬಿಡಿ.
ಬಾ ಕಡೆ
ನೀವು ಸರಿತಾ
ಸಮಯ ಇವಾಗ ಪೈಪ್ ಹಾಕೋದ್ರಿಂದ
ಆಗ್ಲೂ ನಿಂತು ನಿಂತು ಸಾಕಾಗಿ ತಲೆ ಸುತ್ತು ಬಂದು ಅಲ್ಲಿ ಕುಂತ್ಕೊಂಡು
ಅಮ್ಮ, ಇವ್ರು ತೀರ್ಥಾಗಿ ಆಶೀರ್ವಾದ ಮಾಡ್ಬಿಡಿ. ಈ ಕಡೆ ಕರ್ಕೊಂಡ್ಬಿಡ್ತೀರಮ್ಮ
ಎರಡಂತರ ಕೊಡಿರಿ ಕಂದ, ಸಾಕಾಯ್ತು. ಒಂದು ಎರಡು ಎರಡು ಆಗುತ್ತೆ,
ನಂದು ಆಯ್ತು, ಒಂದು ನಿಮಿಷ ಆಯ್ತು, ಬಂದ್ಬಿಡುತ್ತೆ, ಆಯ್ತು.
ಅಮ್ಮ.
ಎರಡು ಯಾಕೆ?
ಅಮ್ಮ, ಇವ್ರನ್ನ ತೀರ್ಥ ಹಾಕಿ ಈ ಕಡೆ ಕರ್ಕೊಂಡ್ಬಿಡ್ತೀವಿ ನೀವು ಈ ಕಡೆ ಒಂದು ಸೆಕೆಂಡ್ ಅಮ್ಮ.
ಅವ್ರದ್ದು ಮಾಡ್ಬಿಡ್ರಿ, ಆಮೇಲೆ ಎತ್ಕೊತೀನಿ ನಾನು.
ಸಮಯ ಇವಾಗ ಇವ್ರಿಗೆ ಪೈಪ್ ಹಾಕ್ಸೋದು ಬೇಡವಾ?
ಇದು ಒಟ್ಟಿಗೆ ನಂಗೆ ಬೇಕಿದು, ಒಟ್ಟಿಗೆ ಬೇಕು ನಂಗೆ, ಇದು ಮಾಡ್ಕೊಡ್ಬೇಕು ನಂಗೆ.
ಲೈವ್ ಐತೆ, ಸಪ್ರೇಟಾಗಿ ಕಳಿಸ್ತೀನಿ ನಿಮಗೆ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಬಾಮ್ಮ.
ಈ ಕಡೆ ಯಾರು ಇಟ್ಕೊಳ್ಳಿ, ಕೈ ಕೈ ಆಗಲ್ಲ ಹೌದಾ?
ಹಾಂ ಹಾಂ
ಈ ಅಕ್ಕಿನ ಮನೇಲಿ ಒಳ್ಳೇದಕ್ಕೆ ಉಪಯೋಗಿಸಿ, ಊಟಕ್ಕೆ ಉಪಯೋಗಿಸಿ.
ಆಯ್ತು
ಈ ತಿಂತ ತಿಂತ ನಿಮ್ಮ ಹೆಂಡತಿಗೆ ಆರೋಗ್ಯ ಬರೋಣ. ಹೋಗಿ ಸರ್ವಾರೋಗ್ಯ ಸಿದ್ಧಿರೋ.
ಆಯ್ತು.
ನೀನು ಯಾರು?
ಸಮಯ ಪೈಪ್ ಪೈಪ್ ಏನು ಹಾಕೋದೇನು ಬೇಡವಾ?
ಪಾದಪ್ಪ
ಹೇಳಿ ಅಣ್ಣ.
ಏನು?